ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸೈಲೆಂಟ್ ಮಾಡ್ಕೊಬಿಡಿ ಸರ್. ಶುರು ಮಾಡಿ ಸರ್.
ಕರ್ನಾಟಕ ರೈತ ಸಂಘದ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕು ಘಟಕದಲ್ಲಿ ಇವತ್ತು ಸಭೆಯನ್ನು ಕರೆದಿದ್ದೇವೆ. ಕರ್ನಾಟಕದಲ್ಲಿ ರೈತ ಸಂಘವನ್ನು ಕಟ್ಟಿದಂಥ ವಿಶ್ವಚೇತನ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರ ಎಂಬತ್ತೊಂಬತ್ತನೇ ನೆನಪಿನ ಕಾರ್ಯಕ್ರಮ ಮೈಸೂರಿನ ಟೌನ್ ಹಾಲ್ನಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಎಂ ಡಿ ನಂಜುಂಡಸ್ವಾಮಿಯವರ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ರೈತರಿಗೆ ಆಗ್ತಕ್ಕಂಥ ಅನುಕೂಲ ಆಗದೇ ಇರ್ತಕ್ಕಂಥದ್ದನ್ನು ಖಂಡಿಸಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಡತೆಯನ್ನು ಖಂಡಿಸಿ ನಾವು ಒಂದು ದೊಡ್ಡ ಮೆರವಣಿಗೆ ಮುಖಾಂತರ ಗನ್ನೌಸಿಂದ ಹೊರಟು ಟೌನ್ ಹಾಲ್ನಲ್ಲಿ ಸಮಾವೇಶಗೊಂಡು ಎಲ್ಲ ವಿಚಾರಗಳನ್ನು ಅಲ್ಲಿ ಚರ್ಚೆ ಮಾಡಿ ಆ ಒಂದು ಪುಣ್ಯ ದಿನ ನಾವೆಲ್ಲರೂ ಭಾಗಿಯಾಗಬೇಕು. ತಾಲೂಕಿನಾದ್ಯಂತ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ರೈತ ಕಾರ್ಯಕರ್ತರು ಭಾಗವಹಿಸಬೇಕು ಅನ್ನೋ ಉದ್ದೇಶನ ಇಟ್ಕೊಂಡು ಇವತ್ತು ನಂಜನಗೂಡಿನ ಎ ಪಿ ಎಂ ಸಿ ಸಭಾಂಗಣದಲ್ಲಿ ಸಭೆಯನ್ನು ಕರೆದಿದ್ದೇವೆ. ಈ ಒಂದು ಸಭೆಗೆ ಕರ್ನಾಟಕ ರಾಜ್ಯದ ವಿಭಾಗೀಯ ಕಾರ್ಯದರ್ಶಿಗಳಾದಂಥ ಹೊಸಕೋಟೆ ಬಸವರಾಜ್ ಅವರು ಬಂದಿದ್ದಾರೆ. ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮರಂಕೆಯವರು ಬಂದಿದ್ದಾರೆ. ಮೈಸೂರಿನ ವಿಜಯೇಂದ್ರ ಅವರು ಬಂದಿದ್ದಾರೆ. ಈ ಒಂದು ಸಭೆಯ ನೇತೃತ್ವವನ್ನು ತಾಲೂಕು ಅಧ್ಯಕ್ಷರಾದ ಸಿರ್ಮಳ್ಳಿ ಸಿದ್ದಪ್ಪನವರು ನಡೆಸಿಕೊಡಲು ಅವರು ಬಂದಿದ್ದಾರೆ. ಹಿರಿಯರಾದ ಗುರುಲಿಂಗೇಗೌಡರು ಬಂದಿದ್ದಾರೆ, ಅಂಕಪ್ಪ ಅವರು ಬಂದಿದ್ದಾರೆ, ಪ್ರೇಮರಾಜ್ರವರು ಯುವ ಘಟಕ ಜಿಲ್ಲಾಧ್ಯಕ್ಷರು ಅವರು ಬಂದಿದ್ದಾರೆ, ಕೆ ಜಿ ಪರಮೇಶ್ ಅವರು ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು ಅವರು ಕೂಡ ಬಂದಿದ್ದಾರೆ.
ಏನು
ತಾಲೂಕಿನ
ನವಲ್ಗುಂದ ನರಗುಂದಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಂಡೆ ಆದ ನಂತರ ಕರ್ನಾಟಕ ರಾಜ್ಯ ರೈತ ಸಂಘ ಸ್ಥಾಪನೆ ಆಯಿತು. ಆ ಪ್ರಮುಖ ರೂಮಾರಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು, ಸುಂದರೇಶ್ ಅವರು, ರುದ್ರಪ್ಪನವರು ಕರ್ನಾಟಕ ರಾಜ್ಯ ರೈತ ಸಂಘ ಅಂತೇಳಿ ನಾಮಕರಣ ಮಾಡಿ ಏನು ಸರ್ಕಾರದ ರೈತ ವಿರೋಧಿ ನೀತಿಗಳ ವಿರುದ್ಧ ಇಡೀ ಕರ್ನಾಟಕವನ್ನು ಸುತ್ತಿ ಒಂದು ರೈತರಿಗೆ ಒಂದು ಸ್ವಾಭಿಮಾನವನ್ನು ತಂದುಕೊಟ್ಟಂಥ ಧೀಮಂತ ಸಂಘಟನೆಯ ನೇತಾರರು. ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತ ಅಲ್ಲ, ಇಡೀ ಪ್ರಪಂಚವೇ ರೈತ ವಿರೋಧಿ ಕಾನೂನುಗಳನ್ನ ವಿರೋಧ ಮಾಡಿ ವಿಶ್ವಸಂಸ್ಥೆಯಲ್ಲಿ ಹೋರಾಟ ಮಾಡಿದಂಥ ಮಹಾನ್ ಚೇತನ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಎಂಬತ್ತೊಂಬತ್ತನೇ ವರ್ಷದ ನೆನಪಿನ ಕಾರ್ಯಕ್ರಮವನ್ನು ಮೈಸೂರು ಜಿಲ್ಲಾ ರೈತ ಸಂಘ ಇದೇ ತಿಂಗಳು ಹದಿಮೂರನೇ ತಾರೀಕು ಮೈಸೂರಿನ ಟೌನಲ್ಲಿ ಬಹಿರಂಗ ಸಭೆಯನ್ನು ಏರ್ಪಡಿಸಿದ್ದೀವಿ. ಅವರ ಹೋರಾಟ ಮತ್ತು ಹಿನ್ನೆಲೆ ಮತ್ತು ಅವರಿಗೆ ರೈತರಿಗೆ ಕೊಟ್ಟಂಥ ಒಂದು ಸ್ವಾಭಿಮಾನವನ್ನು ನಾವು ನೀವೆಲ್ಲರೂ ಕೂಡ ಯಾರೂ ಕೂಡ ಮರೆಯೋಕ್ಕಾಗಲ್ಲ. ಇವತ್ತು ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತರು ಸ್ವತಂತ್ರ ಬಂದಾಗ ಎಂಬತ್ತು ಪರ್ಸೆಂಟ್ ಇದ್ದರು, ಇವತ್ತು ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಬಂದಿದ್ದೀವಿ. ರೈತರ ಬೆಳೆದಂಥ ಬೆಳೆಗಳಿಗೆ ಯಾವುದು ವೈಜ್ಞಾನಿಕ ಬೆಲೆ ಇಲ್ಲ ಅಂತೇಳಿ ಆಗ್ಲಿಂದ ಕೂಡ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಂಥ ಧೀಮಂತ ಸಂಘಟನೆಯ ನೇತಾರರು. ಮತ್ತು ಏನು ಇತ್ತೀಚೆ ಅತ್ತೀಚೆಗೆ ಬಂದಂಥ ಸರ್ಕಾರಗಳು ರೈತ ಹೋರಾಟಗಳ ಬಗ್ಗೆ ನಿರಂತರವಾಗಿ ಮುನ್ನೂರ ಎಂಬತ್ನಾಲ್ಕು ದಿವಸ ಹೋರಾಟ ಮಾಡಿದ್ರು ಕೂಡ ಡೆಲ್ಲಿಲಿ ಈಗಿನ ಬಿ ಜೆ ಪಿ ಸರ್ಕಾರ ಏನು ರೈತ ವಿರೋಧಿ ಕಾನೂನುಗಳನ್ನು ವಾಪಸ್ ತಗೊಳ್ತೇನೆ, ಎಮ್ ಎಸ್ ಪಿಯನ್ನು ಖಾತ್ ಕಾನೂನಾತ್ಮಕವಾಗಿ ಖಾತ್ರಿ ಮಾಡ್ತೀನಿ ಅಂತೇಳಿ ಭರವಸೆ ಕೊಟ್ಟರು ಕೂಡ ಇಲ್ಲಿವರೆಗೆ ಈಡೇರಿಸಿಲ್ಲ. ರೈತ ಬೆಳೆಗೆ ಯಾವುದೇ ಬೆಲೆ, ಕಬ್ಬು, ಭತ್ತ, ರಾಗಿ, ಜೋಳ ಏನು ಎಮ್ ಎಸ್ ಪಿಯನ್ನು ಪ್ರತಿ ವರ್ಷ ಫಿಕ್ಸ್ ಮಾಡಿ ರೈತರಿಗೆ ಆಯಾ ಕಾಲಕ್ಕೆ ಖರೀದಿ ಕೇಂದ್ರಗಳನ್ನು ತೆರೆದು ಅವರಿಂದ ಪರ್ಚೇಸ್ ಮಾಡಬೇಕು ಅಂತ ಒಂದು ಕಾನೂನು ಮಾಡಿ ಅಂತ ಹೇಳಿದ್ರು ಕೂಡ ಸರ್ಕಾರಗಳು ಇನ್ನೂ ಗಮನಹರಿಸಿಲ್ಲ. ಈ ವಿಚಾರವಾಗಿ ಹದಿಮೂರನೇ ತಾರೀಕು ಮೈಸೂರಿನಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೀವಿ. ಅದರಲ್ಲಿ ನಿಮಗೆ ಕರಪತ್ರದಲ್ಲಿ ತಿಳಿಸಿರೋ ಹಂಗೆ ಸುಮಾರು ಒಂದು ಇಪ್ಪತ್ತ ಹದಿನೈದು ಒತ್ತಾಯಗಳನ್ನು ಇಟ್ಕೊಂಡಿದ್ದೀವಿ. ಮೊದಲನೇ ಬೇಡಿಕೆ, ರೈತ ಸಂಘ ಪ್ರಾರಂಭವಾದ ಕೂಡ ರೈತ ಬೆಳೆದಂಥ ಎಲ್ಲ ಬೆಳೆಗಳಿಗೆ ಸ್ವಾಮಿನಾಥ ಆಯೋಗ ವರದಿಯನ್ನು ಜಾರಿ ಮಾಡಿ ಬೆಲೆ ನಿಗದಿ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಸತತವಾಗಿ ಮುನ್ನೂರ ಎಂಬತ್ನಾಲ್ಕು ದಿವಸ ದೆಹಲಿಯಲ್ಲಿ ಹೋರಾಟದ ರೈತರು ಕೂಡ ಹಕ್ಕೊತ್ತಾಯನ ಈಗಲೂ ಕೂಡ ಹೋರಾಟ ನಡೀತಾ ಇದೆ. ಮತ್ತು ಕೃಷಿ ಕರಾಳ ಕೃಷಿ ಕಾಯ್ದೆಯನ್ನು ಕೃಷಿ ಮಾರುಕಟ್ಟೆ ರಾಷ್ಟ್ರೀಯ ಚೌಕಟ್ಟು ಧೋರಣೆ ವಾಪಸ್ ಪಡಿಬೇಕು ಅಂತೇಳಿ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ರೈತರು ಸಂಪೂರ್ಣ ಸಾಲ ಮನ್ನಾವನ್ನು ಮಾಡಬೇಕು, ಸರಳ ಸಾಲ ನೀತಿಯನ್ನು ರೂಪಿಸಬೇಕು, ಶೂನ್ಯ ಬಡ್ಡಿಯಲ್ಲಿ ಸಾಲ ನೀಡಬೇಕು, ನಬಾರ್ಡ್ ಮೂಲಕ ನೀಡುತ್ತಿರುವಂಥ ಕೃಷಿ ಸಾಲವನ್ನು ಕಡಿತಗೊಳಿಸಿರ್ತಕ್ಕಂಥ ಕೇಂದ್ರ ಸರ್ಕಾರದ ಕೈಬಿಟ್ಟು ಹೆಚ್ಚು ಸಾಲ ನೀಡಬೇಕು ಅನ್ನೋ ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮತ್ತು ಅದೇ ರೀತಿ ವಿದ್ಯುತ್ ಖಾಸಗೀಕರಣ ಮಾಡಬಾರ್ದು, ರೈತರಿಗೆ ಖಾಸೀಕರಣ ಮಾಡಿದ್ರೆ ಪಂಪ್ಸೆಟ್ಗೆ ಮೀಟ್ರ್ ಅಳವಡಿಸೋ ಪ್ರಯತ್ನವನ್ನು ನಿಲ್ಲಿಸಬೇಕು ಅನ್ನೋ ಕೂಡ ಒತ್ತಾಯ ಮಾಡ್ತಾಯಿದ್ದೀವಿ. ಮತ್ತು ರೈತ ಸಂಘ ಪ್ರಾರಂಭ ಕೂಡ ಅರುವತ್ತು ವರ್ಷ ಆದಮೇಲೆ ರೈತರಿಗೆ ಕನಿಷ್ಠ ವೇತನವನ್ನು ಕೊಡಬೇಕು ಅಂತ ವಾಯ್ಸ್ ಮಾಡಿದರು. ಈಗ ಕನಿಷ್ಠ ಐದು ಸಾವಿರ ರೂಪಾಯಿ ಕೊಡಬೇಕು ಅಂತ ಹೇಳಿ ನಾವು ಒತ್ತಾಯವನ್ನು ಮಾಡ್ತಾಯಿದ್ದೀವಿ. ಇದ್ರ ಜೊತೆಗೆ ಇತ್ತೀಚೆಗೆ ಏನು ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ನಮ್ಮ ಹಳ್ಳಿಲೆಲ್ಲ ಬಂದು ಇವತ್ತು ಆತ್ಮಹತ್ಯೆಗಳು ನಡೀತಾ ಇದೆ. ಇದಕ್ಕೆ ಕಾರಣ ಏನು? ಇದು ಕೂಡ ಇವತ್ತು ಬರ್ನಿಂಗ್ ಇಶ್ಯೂ. ಈಗಾಗಲೇ ನಾವು ಕಳೆದ ಮೂವತ್ತನೇ ತಾರೀಕು ಬೆಂಗಳೂರಿನಲ್ಲಿ ಒಂದು ಬೃಹತ್ ಸಮಾವೇಶ ಮಾಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದೋ. ನಬಾರ್ಡು ಮತ್ತು ಆರ್ ಬಿ ಐ ಕೂಡ ಕಾರ್ಯಕ್ರಮವನ್ನು ಹಾಕೊಂಡಿದ್ದು, ಅಲ್ಲಿ ಮೀಟಿಂಗ್ ಕೂಡ ಮಾಡಿದ್ದಾರೆ. ಏನು ಮೈಕ್ರೋ ಫೈನಾನ್ಸ್ ಹಾವಳಿಗಳು ಜಾಸ್ತಿ ಆಗಿದೆ, ಅದು ವಿರುದ್ಧವಾಗಿ ಕೇಂದ್ರ ರಾಜ್ಯ ಸರ್ಕಾರವು ಕೂಡ ಈಗ ಸುಗ್ರೀವಾಜ್ಞೆ ಮಾಡೋಕ್ಕೆ ರಾಜ್ಯಪಾಲರಿಗೆ ಕರಡನ್ನು ತಯಾರು ಮಾಡಿ ಕಳಿಸಿದ ಸೈನ್ ಕಳಿಸಿದ್ದಾರೆ. ಅದೇನೇನು ಅಂಕಿಅಂಶಗಳಿಂದ ನಮಗೆ ಇಂದೋ ನಾಳೆ ಗೊತ್ತಾಗುತ್ತೆ. ಏನು ಆರ್ ಬಿ ಐನವ್ರು ಏನು ಹೇಳೋದೇನು, ಏನು ಆರ್ ಬಿ ಐ ರೂಲ್ಸ್ ಏನಿದೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಗೈಡ್ಲೈನ್ಸ್ ಮಾಡಿದ್ದಾರೆ. ಯಾರು ಆರ್ಥಿಕವಾಗಿ ರೈತರು ಮೂರು ಲಕ್ಷ ರೂಪಾಯಿ ಏನು ಇನ್ಕಮ್ ಬರ್ತದೆ ಅವನ ಆಧಾರದ ಮೇಲೆ ನೀವು ಸಾಲವನ್ನು ಕೊಡಬೇಕು. ಹದಿನೇಳು ಪಾಯಿಂಟ್ ಫೈವ್ ಸೆವೆನ್ ಮೇಲೆ ಬಡ್ಡಿಯನ್ನು ವಿಧಿಸಬಾರ್ದು, ಮತ್ತು ಅವ್ರಿಗೆ ಬಲವಂತವಾಗಿ ಅವ್ರ ಮೇಲೆ ಏರಬಾರ್ದು, ಮತ್ತು ಪದಗಳನ್ನು ಬಳಸಬಾರ್ದು ಅಂತೇಳಿ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಬರೀ ಮೈಕ್ರೋ ಫೈನಾನ್ಸ್ ಒಂದೇ ಅಲ್ಲ, ನಮ್ಮ ಕಮರ್ಷಿಯಲ್ ಬ್ಯಾಂಕ್ಗಳು ಕೂಡ ರೈತರಿಗೆ ಸಾಲವನ್ನು ಮೂರು ಲಕ್ಷದೊಳಗಡೆ ಯಾವುದೇ ಭದ್ರತೆ ಇಲ್ಲದೆ ಕೊಡಬೇಕು ಅಂತ ಇದೆ. ಮತ್ತು ನಮ್ಮ ಪ್ರೈಮರಿ ಸೊಸೈಟಿಗಳೇನು ಹೇಳ್ತೀವಿ, ಪಿ ಎಲ್ ಡಿ ಬ್ಯಾಂಕ್ ಅವರು ಕೂಡ ಕೊಡಬೇಕು ಅಂತ ಹೇಳಿದೆ. ಮತ್ತು ನಾನ್ ಬ್ಯಾಂಕಿಂಗ್ ಕಂಪ್ನಿಗಳು ಬರ್ತದೆ ಇವೆಲ್ಲ, ಈ ಮೈಕ್ರೋ ಫೈನಾನ್ಸ್ಗಳು, ಇವು ಕೂಡ ಮೂರು ಲಕ್ಷದೊಳಗಡೆ ಯಾವುದೇ ಭದ್ರತೆ ಇಲ್ಲದೆ ಹೌಸ್ ಹೋಲ್ಡ್ ಏನು ರೈತರಿಗೆ ಅಥವಾ ಕೂಲಿ ಕಾರ್ಮಿಕರಿಗೆ ಅವರ ಆರ್ಥಿಕ ಪರಿಸ್ಥಿತಿ ಇನ್ಕಮ್ ಮೇಲೆ ಕೊಡಬೇಕು ಅಂತಿದ್ರೂ ಕೂಡ ಅವರ ಆರ್ಥಿಕ ಇನ್ಕಮನ್ನು ಪರಿಶೀಲನೆ ಮಾಡದೆ ಮೈಕ್ರೋ ಫೈನಾನ್ಸ್ಗಳು ಕೂಡ ಇವತ್ತು ಕೊಟ್ಟು ಅವರು ಆ ನಾನಾ ಥರ ಕಿರುಕುಳವನ್ನು ಕೊಟ್ಟು ಇವತ್ತು ಆತ್ಮಗಳನ್ನು ನಡೀತಾ ಇದೆ. ಇದಕ್ಕೆಲ್ಲ ಕಾರಣ ಯಾರು? ನಮ್ಮ ಆಳ್ತಕ್ಕಂಥ ಸರ್ಕಾರಗಳು. ಮತ್ತು ಏನು ಆರ್ ಬಿ ಐ ರೂಲ್ಸನ್ನು ಕೂಡ ಅವರು ವೈಲೇಷನ್ ಮಾಡಿದ್ದಾರೆ. ಇವೆಲ್ಲವನ್ನು ಇಟ್ಕೊಂಡು ಕೂಡ ಇವತ್ತು ರಾಜ್ಯ ಸರ್ಕಾರ ಒಂದು ಸುಗ್ರೀವಾಜ್ಞೆ ಮೂಲಕ ಆ ಮೈಕ್ರೋ ಫೈನಾನ್ಸಿಂದ ಯಾರ್ಯಾರು ಹಣವನ್ನು ಪಡ್ಕೊಂಡಿದ್ದಾರೆ ಅವ್ರು ರಕ್ಷಣೆ ಮಾಡಬೇಕು ಅಂತೇಳಿ ಅದನ್ನು ಕೂಡ ಸರ್ಕಾರ ಮಾಡ್ತಾಯಿದೆ. ಮತ್ತು ಯಾಕೆ ಮೈಕ್ರೋ ಫೈನಾನ್ಸ್ ಹಾವಳಿ ಆಗ್ತವೆ ಅಂದರೆ, ನಾವು ಕೋಆಪ್ರೇಟಿವ್ ಮೂವ್ಮೆಂಟನ್ನು ಅಲ್ಲಿ ನಾವು ಜಾಸ್ತಿ ಗಮನ ಕೊಡ್ತಾ ಇಲ್ಲ. ಆರ್ ಬಿ ಐ ರೂಲ್ಸ್ ಪ್ರಕಾರ cooperative bank, commercial bank, non finance ಬ್ಯಾಂಕ್ಗಳು ಕೂಡ ಮೂರು ಲಕ್ಷದೊಳಗೆ ಕೊಡಬೇಕು ಅಂತ ರೂಲ್ಸ್ ಮಾಡಿದ್ದಾರೆ, ಒಂದು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಆ ಗೈಡ್ಲೈನ್ಸ್ ಪ್ರಕಾರ ಯಾರೂ ಕೂಡ ನಮ್ಮ ಸಹಕಾರ ಮಾಡ್ತಾ ಇಲ್ಲ. ಈ ಇಲ್ಲಿ ಎಲ್ಲಿ ನಾವು ಫೇಲ್ಯೂರ್ ಆಯ್ತೀವಿ, ನಮ್ಮ commercial bank, cooperative bank, P L D ಬ್ಯಾಂಕ್ಗಳು ಎಲ್ಲ ಫೇಲ್ಯೂರ್ ಆದಾಗ ರೈತ ಆಟೋಮೆಟಿಕಲಿ ಪ ಈ ಮೈಕ್ರೋ ಫೈನಾನ್ಸ್ಗೆ ಹೋಗ್ತಾನೆ. ಮೈಕ್ರೋ ಫೈನಾನ್ಸ್ ಅವ್ರು ಸಾಲ ಕೊಡಬೇಕಾದ್ರೂ ಕೂಡ ಗೈಡ್ಲೈನ್ಸ್ ಇದೆ. ಆ ವ್ಯಕ್ತಿಗೆ ನೀ ಸಾಲ ಕೊಟ್ಟರೆ ಅವ್ರು ರಿಕವರಿ ಮಾಡ್ತಾರಾ, ಆ ಆಧಾರದ ಮೇಲೆ ಕೊಡಬೇಕು ಅಂತ ಕೂಡ ಗೈಡೆನ್ಸ್ ಇದೆ. ಮತ್ತು ಬಡ್ಡಿನೂ ಕೂಡ ಹದಿನೇಳು ಪಾಯಿಂಟ್ ಸೆವೆನ್ ಪರ್ಸೆಂಟ್ ಮೇಲೆ ನೀವು ವಿಧಿಸಬಾರ್ದು ಅಂತ ಕೂಡ ಇದೆ. ಈಗ ಎಷ್ಟೋ ಕಡೆ ಈ ಮೂವತ್ತು ಪರ್ಸೆಂಟು ಮೂವತ್ತೈದು ಪರ್ಸೆಂಟು ಮಾಡಿ ಬಡ್ಡಿಯನ್ನು ವಿಧಿಸಿರೋದು ಕೂಡ ಉದಾಹರಣೆಗಳಿವೆ. ಇವೆಲ್ಲನೂ ಕಡಿವಾಣ ಮಾಡಬೇಕು ಅಂದರೆ ರಾಜ್ಯ ಸರ್ಕಾರ ಮಧ್ಯೆ ಪ್ರವೇಶ ಮಾಡಬೇಕು. ಮತ್ತು ಏನು ರೈತ ಸಂಘ ಇವತ್ತು ನಿರಂತರವಾಗಿ ರೈತರ ಬಗ್ಗೆ, ಕಾರ್ಮಿಕರ ಬಗ್ಗೆ, ದಲಿತರ ಬಗ್ಗೆ ಏನೇನು ಶ್ರಮಜೀವಿಗಳಿಗೆ ಸರಿಯಾದಂಥ ಬೆಲೆ ಕೊಟ್ಟಿಲ್ಲ ಅಂತೇಳಿ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದೇವಿ. ನಮ್ಮ ರಾಜ್ಯ ಸರ್ಕಾರಗಳು ಕೂಡ ಸರ್ಕಾರ ಬರೋಕ್ಕೂ ಮುಂಚೆನೇ ನಿಮಗೆ ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿತೀವಿ ಅಂತ ಹೇಳಿದ್ರು. ಇಲ್ಲಿವರೆಗೂ ಕೂಡ ಕೆಲವು ಪಡೆದಿಲ್ಲ. ಆ ಕಾರಣಕ್ಕೆ ನಾವು ಹದಿಮೂರನೇ ತಾರೀಕು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಂಜುಂಡಸ್ವಾಮಿಯವರ ಒಂದು ಜನ್ಮದಿನವನ್ನು, ಎಂಬತ್ತೊಂಬತ್ತನೇ ಜನ್ಮದಿನವನ್ನು, ಅವರ ಏನು ಅವ್ರ ಹೋರಾಟ, ಅವ್ರ ಹಿನ್ನೆಲೆ, ಒಂದು ಸೈದ್ಧಾಂತಿಕವಾಗಿ ಸಮಾಜ ಸಮಾಜ ಸಮಾಜಕ್ಕೆ ಮುಖ್ಯವಾಗಿ ಏನು ಕೆಲಸ ಮಾಡಿದ್ರೋ ಅದೆಲ್ಲರೂ ಕೂಡ ನಾವು ನೀವೆಲ್ಲರೂ ಕೂಡ ಇಲ್ಲಿ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೀವಿ. ಈ ಕಾರಣಕ್ಕೆ ಆ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಾ ಈ ಮೂಲಕ ಪತ್ರಿಕೆ ಮುಖಾಂತರ ಎಲ್ಲ ನಾಗರಿಕರಿಗೆ, ರೈತರು, ಕೃಷಿ ಕಾರ್ಮಿಕರು, ದಲಿತರು, ಹಿಂದೂ ಎಲ್ರಿಗೂ ಕೂಡ ನಾನು ಅವರು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಬಸವರಾಜ್ ಅವರು ಪತ್ರಿಕಾಗೋಷ್ಠಿ ನಡೆಸ್ತಾರೆ, ಮಧ್ಯ ಅಡಚಣೆ ಆಗಬಾರ್ದು. ಅದರಿಂದ ತಾವೆಲ್ಲರೂ ತಮ್ಮ ಮೊಬೈಲ್ನ ಸೈಲೆಂಟ್ ಮಾಡ್ಕೊಳ್ಳಿ. ಯಾರಾದರೂ.